ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ನೀವು ನೋಡ್ತಾ ಇದ್ದೀರಾ Oneindia Kannada YouTube channel, ನಾನು ರಶ್ಮಿ. ದೇವೇಗೌಡರ ತವರಲ್ಲಿ ಶಾಕ್ ಕೊಟ್ಟ Rohini Sindhuri. ಎಸ್, Hassan ಜಿಲ್ಲೆಗೆ ಹೊಸದಾಗಿ ಬಂದಿರುವ ಜಿಲ್ಲಾಧಿಕಾರಿ Rohini Sindhuri ಜಿಲ್ಲೆಯ ಸರ್ಕಾರಿ ನೌಕರರಿಗೆ ಮತ್ತು ರಾಜಕಾರಣಿಗಳಿಗೆ ಭರ್ಜರಿ ಶಾಕ್ ಅನ್ನ ಕೊಟ್ಟಿದ್ದಾರೆ. ಅಧಿಕಾರ ಸ್ವೀಕರಿಸಿದ ಕೆಲವೇ ದಿನಗಳಲ್ಲಿ ಡಿಸಿ ಕಚೇರಿಗೆ ಮೇಜರ್ ಸರ್ಜರಿ ಮಾಡಿದ್ದ ಸಿಂಧೂರಿ ಅವರು ಜಿಲ್ಲಾಧಿಕಾರಿ ಕಟ್ಟಡದಲ್ಲಿ ಹತ್ತಾರು ವರ್ಷಗಳಿಂದ ಟೆಂಟ್ ಹಾಕಿದ್ದ ಸಿಬ್ಬಂದಿಯನ್ನ ವರ್ಗಾವಣೆ ಮಾಡಿದ್ದಾರೆ. ಅಧಿಕಾರ ವಹಿಸಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಐವತ್ನಾಲ್ಕು ಮಂದಿ ಸಿಬ್ಬಂದಿಯನ್ನ ವರ್ಗಾವಣೆ ಮಾಡಿದ್ದು ಆಯಕಟ್ಟಿನ ಜಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಸಿಬ್ಬಂದಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಇದರ ಜೊತೆಗೆ ಜಿಲ್ಲೆಯ ರಾಜಕಾರಣಿಗಳ ಕೃಪಾಶೀರ್ವಾದದಿಂದ ಒಂದೇ ಜಾಗದಲ್ಲಿ ಹಲವು ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದ ಮೂವತ್ತೈದು ಗ್ರಾಮ ಲೆಕ್ಕಿಗರು, ಹತ್ತೊಂಬತ್ತು ಎಸ್ಡಿಎ ಮತ್ತು ಎಫ್ಡಿಎ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ನೂತನ ಜಿಲ್ಲಾಧಿಕಾರಿ Rohini Sindhuri ಅವರ ಈ ಕ್ರಮಕ್ಕೆ Hassan ಜನ ಭೇಷ್ ಜಿಲ್ಲಾಧಿಕಾರಿ ಮೇಡಮ್ ಅಂತ ಹೇಳಿದ್ದಾರೆ. ಜೊತೆಗೆ ಮೇಡಮ್ ಅವರ ಈ ಕೆಲಸ ಆರಂಭ ಶೂರತ್ವ ಆಗದಿರ್ಲಿ ಅಂತ ಹಲವಾರು ಜನ ಹಾರೈಸ್ತಾನೂ ಇದ್ದಾರೆ. ಯಾವುದೇ ಮಹಿಳಾ ಅಧಿಕಾರಿಯಾದ್ರೂ ಸ್ಟಾರ್ಟಿಂಗ್ ಅಲ್ಲಿ ಅಧಿಕಾರ ವಹಿಸ್ಕೊಂಡಾದ್ಮೇಲೆ ತುಂಬಾನೇ ಜೋಶ್ನಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ತುಂಬಾ ಜನ ಇದಕ್ಕೆ ಭೇಷ್ ಅಂತಾನು ಹೇಳ್ತಾರೆ. ಬರ್ತಾ ಬರ್ತಾ ರಾಜಕೀಯದವರು ಇದನ್ನ ಸಹಿಸೋಕಾಗದೆ ಒಂದಲ್ಲ ಒಂದು ಅಪವಾದಗಳನ್ನ ತಂದು ಒಂದಲ್ಲ ಒಂದು ಗಲಾಟೆಗಳನ್ನ ಮಾಡಿ ಕೊನೆಗೆ ಎಲ್ರಿಗೂ ಎತ್ತಂಗಡಿ ಅನ್ನೋ ಒಂದು ಗಿಫ್ಟ್ ಅನ್ನ ಕೊಡ್ತಾರೆ. ಪುಣ್ಯಕ್ಕೆ ರೋಹಿಣಿ ಅವ್ರಿಗೆ ಹಾಗಾಗದೇ ಇರ್ಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ಎನಿವೇಸ್, ರೋಹಿಣಿ ಅವರ ಈ ಕೆಲಸ ಇನ್ನು ಮುಂದುವರಿಲಿ ಅಂತ ಹೇಳ್ತಾ ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.